ಈಗ ನಿಮ್ದು ವರಲಕ್ಷ್ಮಿ ಗಾಡಿ ಯಾವ್ಯಾವ ರೂಟ್ ಹೋಗುತ್ತೆ ಸರ್ ಇವಾಗ?
Sir, Bijapur to Mysuru. Mysuru to Bijapur.
Mysuru to Bijapur. ಈಗ ಮೈಸೂರಿಂದ ಬಿಜಾಪುರ್ಗೆ ಎಷ್ಟು ಅವರ್ಸ್ ಬೇಕಾಗುತ್ತೆ ಸರ್ ಹೋಗೋದಕ್ಕೆ?
ಸರ್, ಇಲ್ಲಿಂದ 8 ಗಂಟೆ ಬಿಡ್ತೀನಿ.
ನೈಟ್?
ನೈಟ್ 8 ಗಂಟೆ. ಅಲ್ಲಿ ಡೇ ಮಾರ್ನಿಂಗ್ 7:30, 7 ಗಂಟೆ.
7 ಗಂಟೆ ರೀಚ್ ಆಗ್ತೀರಾ?
ಹಾ.
ಎಷ್ಟು ಕಿಲೋಮೀಟರ್ ಇದೆ ಸರ್ ಅದು?
750 ಆಗ್ಬೋದು ಸರ್.
750 ಕಿಲೋಮೀಟರ್ ಆಗುತ್ತೆ. ಇವಾಗ ಡಬಲ್ ಡ್ರೈವರ್ ಇರ್ತೀರಾ, ಸಿಂಗಲ್ ಇರ್ತೀರಾ?
Double driver sir.
Double driver. ಈಗ ಎಷ್ಟು ಮೈಲೇಜ್ ಬರುತ್ತೆ ಸರ್ ನಿಮ್ ಗಾಡಿ?
200, 200 ಒಮ್ಮೆ 300 ಹಿಡಿತಿದೆ.
300 ಲೀಟರ್ ಬೇಕಾಗುತ್ತೆ. ಒಂದ್ side up and down ಹೋಗಿ ಬರೋದಕ್ಕೆ 300 ಲೀಟರ್ ಬೇಕು.
ಹೋಗಿ ಬಂದ್ರೆ.
ಮೈಲೇಜ್ ಎಷ್ಟು ಬರ್ಬೋದು ಸರ್ ಗಾಡಿ ಇದು?
ಇದು ಮೂರು.
ಮೂರ್ ಬರುತ್ತೆ. ಇದು ಯಾವ ಗಾಡಿ ಇದು?
ಲೈಲ್ಯಾಂಡ್.
ಲೈಲ್ಯಾಂಡ್. ಇದು ಬಾಡಿ ಎಲ್ಲಿ ಬಿಲ್ಡ್ ಮಾಡಿರೋದು ಸರ್ ಇದು?
ದಾಮಧರ್ಮ.
ದಾಮೋದರ್ ಬಾಡಿ.
ದಾಮೋದರ, ತುಮಕೂರು.
ತುಮಕೂರಲ್ಲಿ ಬಾಡಿ ಬಿಲ್ಡ್ ಆಗಿರೋದು. ಎಷ್ಟು ಸ್ಲೀಪರ್ ಕೆಪಾಸಿಟಿ ಎಷ್ಟಿದೆ ಸರ್ ಇದು?
34.
34 ಇದೆ. ಹೇಗಿದೆ ಸರ್ ಬಾಡಿ ಬಿಲ್ಡಿಂಗ್ ಎಲ್ಲ ಇದು?
ಎಲ್ಲ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಸೂಪರ್ ಆಗಿದೆ. ಏನ್ ಲಗೇಜ್ ಏನ್ ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗಿದೆ.
ಈ ಗಾಡಿ ಬಂದು ಎಷ್ಟು ವರ್ಷ ಆಗಿದೆ?
ಒಂದು 3 ವರ್ಷ ಮೇಲೆ ಆಯ್ತು.
3 ವರ್ಷ ಆಗಿದೆ. ಅಲ್ಲಿ ದಾಮೋದರ್ ಬಾಡಿ ಬಿಲ್ಡ್ ಮಾಡಿ.
ಡಾಮೋ.
ಈಗ ದಾಮೋದರ್ ಬಾಡಿ ಬಿಲ್ಡಿಂಗ್ ನಿಮ್ಗೆ ಏನು ಕಂಪ್ಲೇಂಟ್ ಬಂದಿಲ್ಲ?
ಏನಿಲ್ಲ, ಚೆನ್ನಾಗಿದೆ, ಸೂಪರ್ ಆಗಿದೆ.
ಎಷ್ಟಾಗ್ಬೋದು ಸರ್ ಈ ತರ ಬಾಡಿ ಬಿಲ್ಡ್ ಮಾಡ್ಸೋದಕ್ಕೆ?
ಒಂದು 35, 45 ಲಕ್ಷ.
35, 40 ಆಗ್ಬೋದು. ಈಗ ಚೆನ್ನಾಗಿ ಬಾಡಿ ಬಿಲ್ಡ್ ಮಾಡಕ 30 ಆಗುತ್ತೆ.
ಚೆನ್ನಾಗಿದೆ ಬಾಡಿ. ಚೆನ್ನಾಗಿ.
ಇದರಲ್ಲಿ ಸೌಂಡ್ ಸಿಸ್ಟಮ್ ಎಲ್ಲ ಇದೆ ಸರ್, ಹೇಗೆ?
ಸೌಂಡ್ ಸಿಸ್ಟಮ್ ಇಲ್ಲ, ಸ್ಪೀಕರ್ ಇದೆ.
ಸ್ಪೀಕರ್.
ಅದ ನಾವು ವರ್ಕ್ ಮಾಡಲ್ಲ ಅಷ್ಟೇ.
ಅದು ಯೂಸ್ ಮಾಡಲ್ಲ ನೀವು?
ಸ್ಲೀಪಿಂಗ್ ಗಾಡಿ ಇದೆಯಲ್ಲ ನಮ್ದು, ಅದಕ್ಕೆ ವರ್ಕ್ ಮಾಡಲ್ಲ.
ಸ್ಲೀಪರ್ ಇರೋದ್ರಿಂದ ಅದನ್ನ ಯೂಸ್ ಮಾಡೋದಿಲ್ಲ.
ಯೂಸ್ ಮಾಡಲ್ಲ.
ವರಲಕ್ಷ್ಮಿ ಟ್ರಾನ್ಸ್ಪೋರ್ಟ್ ಅಲ್ಲಿ ಬುಕಿಂಗ್ ಯಾವ ರೀತಿ ಇದೆ ಸರ್?
ಆಫೀಸ್ ಬುಕಿಂಗ್ ಇದೆ ನಮ್ದು, ವರಲಕ್ಷ್ಮಿ ಆಪ್ ಇದೆ. ಒಳ್ಳೆ ರೆಡ್ ಬಸ್ ಇದೆ, ಆನ್ಲೈನ್ ಎಲ್ಲ ತರ ಇದೆ.
ಎಲ್ಲ ಬುಕಿಂಗ್.
ಎಲ್ಲ ಬುಕಿಂಗ್.
ಈಗ ಇನ್ ಕೇಸ್ ಎಮರ್ಜೆನ್ಸಿ ಯಾರು ಸೀಟ್ ಬೇಕು ಅಂದ್ರೆ ಅವ್ರಿಗೆ ಸಿಗುತ್ತಾ ಸರ್ ಈಗ?
ಹಾ, ಸಿಗ್ತಾ. ಆದ್ರೆ ಆಫೀಸ್ ನಂಬರ್ ಕೊಡ್ತೀನಿ ನಾನು. ಕಾಂಟ್ಯಾಕ್ಟ್ ಮಾಡ್ಕೊಂಡು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೋಬಹುದು.
ಈಗ ಎಮರ್ಜೆನ್ಸಿ ಸ್ಟಾಪ್ ಅಲ್ಲಿ ಎಲ್ಲಾರು ನಿಲ್ಸಿ ನಿಮ್ಗೆ ಸೀಟ್ ಬೇಕು, ಸ್ಲೀಪರ್ ಸೀಟ್ ಬೇಕು ಅಂದ್ರೆ ಸಿಗೋದಿಲ್ಲ?
ಆ ತರ ಇಲ್ಲ.
ಆನ್ಲೈನ್ ಬುಕಿಂಗ್ ಇರ್ಲೇಬೇಕು, ಇಲ್ಲ ಆಫೀಸಲ್ಲಾದ್ರೂ ಬುಕಿಂಗ್ ಇರ್ಲೇಬೇಕು. ಈಗ ಬುಕಿಂಗ್ ಮಾಡಿದವ್ರಿಗೆ, ಕಸ್ಟಮರ್ಗೆ ಏನ್ ಸರ್ವಿಸ್ ಇದೆ ಸರ್ ನಿಮ್ಗೆ?
ಸರ್, ನೀರ್ ಬಾಟ್ಲಿ ಕೊಡ್ತದೆ.
ಸ್ನಾಕ್ಸ್ ಅಥವಾ ಆ ತರ?
ಸ್ನಾಕ್ಸ್ ಏನ್ ಕೊಡ್ತಾ ಇಲ್ಲ, ನೀರ್ ಬಾಟ್ಲಿ ಕೊಡ್ತದೆ.
ವಾಟರ್ ಬಾಟ್ಲಿ ಕೊಡ್ತೀರಾ?
ಸೇಫ್ ಆಗಿದೆ, ಗ್ಲಾಸಿಂಗ್ ಇದೆ. ವಿಂಡೋ ಇದೆ ಒಳಗಡೆ, ಸೇಫ್ ಆಗಿದೆ. ಏನ್ ಡಬಲ್ ಸೀಟ್ ಅಲ್ಲಿ ಅಥವಾ ಸಿಂಗಲ್ ಸೀಟ್ ಅಲ್ಲಿ ಎರಡು ಗ್ಲಾಸಿಂಗ್.
ಎರಡು ಕಡೆ ಗ್ಲಾಸ್ ಈ ಕಡೆನೂ ಗ್ಲಾಸ್ ಇದೆ.
ಎರಡು ಗ್ಲಾಸಿಂಗ್. ಗ್ಲಾಸಿಂಗ್ ಸೇಫ್ ಆಗಿದೆ, ಯಾರಾದ್ರೂ ಬಂದ್ರೆ ಸೇಫ್ಟಿ.
ಫಸ್ಟ್ ಗಾಡಿ ಅನ್ಸುತ್ತಲ್ವಾ ಈ ತರ ಡೋರ್ ಮಾಡಿರೋದು?
ನಮ್ಮ ವರಲಕ್ಷ್ಮಿಯಲ್ಲಿ ಫಸ್ಟ್.
ಇದು ನಿಮ್ದು ಒಂದೇ ಗಾಡಿಗಿದೆ, ಇರೋ ಗಾಡಿ ಎಲ್ಲಾ ಗಾಡಿಗಳಿಗೂ ಇದೆಯಾ?
ಬೇರೆ ಗಾಡಿ ಏನು ಗೊತ್ತಿಲ್ಲ ನನಗೆ, ನಮ್ ಗಾಡಿಯಲ್ಲಿ ಇದೆ.
ನಿಮ್ ಗಾಡಿ ಎಲ್ಲಾ ಗಾಡಿಗಳಿಗೂ ಈ ತರ ಡೋರ್ ಇದೆ.